ಈ ದಿನ ಒಂದು ವಿಶೇಷವಾಗಿರುವಂತಹ ವಿಷಯದ ಜೊತೆಗೆ ಬಂದು ಇಲ್ಲಿ ಕುಳಿತುಕೊಂಡಿದ್ದೇನೆ, ನಿಮ್ಮ ಜೊತೆಗೆ ಮಾತನಾಡಬೇಕು ಅಂತ. ಸರಿ, ಏನಪ್ಪ ವಿಷಯ ಅಂತ ಹೇಳಿದ್ರೆ, ಇತ್ತೀಚಿನ ದಿನಗಳಲ್ಲಿ ಕ್ಯಾನ್ಸರ್ ಎನ್ನುವಂತಹ ರೋಗ, ಕಾಯಿಲೆ ಸಂಪೂರ್ಣ ಮನುಷ್ಯನನ್ನ ಕಂಗಾಲಾಗಿ ಮಾಡಿದೆ. ಕ್ಯಾನ್ಸರ್ ಎನ್ನುವಂಥದ್ದು ಕಂಗಾಲಾಗಿ ಮಾಡಿದೆ. ಯಾಕೆ ಹೀಗಾಗ್ತಾ ಇದೆ? ಕ್ಯಾನ್ಸರ್ ಎನ್ನುವಂಥದ್ದು ಮನುಷ್ಯನನ್ನ ಕಂಗಾಲು ಯಾಕೆ ಮಾಡಿದೆ? ಆಮೇಲೆ ಲಿವರ್ ಪ್ರಾಬ್ಲಮ್ ಹೆಚ್ಚಾಗ್ತಾ ಇದೆ ಯಾಕೆ ಅನ್ನೋದ್ರ ಬಗ್ಗೆ ಈ ದಿನ ನಾವು ಕುಳಿತು ಮಾತನಾಡೋಣ, ಸರಿನಾ? ಸರಿ, ಹಾಗಾದ್ರೆ ಈ ಕ್ಯಾನ್ಸರ್ ಎನ್ನುವಂಥದ್ದು ದೇಹದ ಒಳಭಾಗದಲ್ಲಿ, ನಮ್ಮ ದೇಹದ ಒಳಭಾಗದಲ್ಲಿ ಎಲ್ಲೇ ಒಂದು ಹುಣ್ಣು ರೀತಿಯಲ್ಲಿ ಆಗಿ ಅದು ಉಲ್ಬಣ ಆಗ್ತಾ ಆಗ್ತಾ ಸಂಪೂರ್ಣ ದೇಹವನ್ನ ತನ್ನದಾಗಿಸ್ಕೊಂಡು ಮನುಷ್ಯನನ್ನ ತಿಂದು ಮುಗಿಸತ್ತೆ. ಲಿವರ್ ಡ್ಯಾಮೇಜ್ ಆಗೋದು ಅಂತ ಹೇಳಿದ್ರೆ, ಬೇಕಾಬಿಟ್ಟಿಯಾಗಿ ನಾವು ಜಠರ ಜಠರವನ್ನ ಉಪಯೋಗಿಸ್ಕೊಂಡಾಗ ಅದು ಕೂಡ ಡ್ಯಾಮೇಜ್ ಆಗತ್ತೆ. ಅದರ ಮೂಲಕ ಮನುಷ್ಯನ ಸಾವು ಕೂಡ ಸಂಭವಿಸತ್ತೆ, ಹೌದಲ್ವಾ? ಇತ್ತೀಚಿನ ದಿನಗಳಲ್ಲಿ ನೀವು ಗಮನಿಸ್ತಾ ಬನ್ನಿ, ಸಿನಿಮಾ ತಾರೆಯರು ಹೆಚ್ಚು ಈ ಕ್ಯಾನ್ಸರ್ ರೋಗಕ್ಕೆ ತುತ್ತಾಗ್ತಾ ಇದ್ದಾರೆ, ಹೌದಾ? ಯಾವುದೇ ತಗೊಳ್ಳಿ, ಬಾಲಿವುಡ್ಡು, ಟಾಲಿವುಡ್ಡು, ಹಾಲಿವುಡ್ಡು, ಆಮೇಲೆ ಯಾವುದು ನಮ್ಮ ಫಾರಿನ್ ಪಾಶ್ಚಿಮಾತ್ಯ ದೇಹ ದೇಶದ ಸಿನಿಮಾ ನಟರು, ಎಲ್ಲ ಕಡೆನೂ ತೆಗೆದುಕೊಳ್ಳೋಣ. ಸಹಜವಾಗಿ ಕ್ಯಾನ್ಸರ್ ಎನ್ನುವಂಥದ್ದು ಇವರನ್ನ ಕಂಗಾಲ್ ಮಾಡ್ತಾ ಇದೆ, ಸಿನಿಮಾದವರನ್ನ. ಯಾಕೆ ಈ ದಿನ ಹಾಗೆ ನೋಡಿದ್ರೆ, ಈ ಹಳ್ಳಿಯ ಭಾಗದಲ್ಲಿ ಸಂಪ್ರದಾಯಬದ್ಧವಾಗಿ ಬದುಕುವಂತಹ ಮೇಲ್ವರ್ಗದಿಂದ ಕೆಳವರ್ಗದ ಜನರ ತನಕ ಹಳ್ಳಿಯ ಭಾಗದಲ್ಲಿ ಚೆನ್ನಾಗಿದ್ದಾರೆ. ಸಿಟಿ ಸೈಡಿನ ಜನರಿಗೆ ಇದು ಹೆಚ್ಚು ಪರಿಣಾಮಕಾರಿಯಾಗಿ ಇವತ್ತು ಬೀರ್ತಾ ಇದೆ ಕ್ಯಾನ್ಸರ್ ಎನ್ನುವಂಥದ್ದು, ಹೌದಾ? ಹೌದಾ? ಈಗ ಪಾಪ ಶಿವರಾಜ್ ಕುಮಾರ್ ಅವರು ಕೂಡ ಈಗ ಅದರ ಏನು ಟ್ರೀಟ್ಮೆಂಟನ್ನೆಲ್ಲ ತೆಗೆದುಕೊಂಡು ಜನವರಿ ಇಪ್ಪತ್ತಾರರ ಹಾಗೆ ನಮ್ಮ ಕರ್ನಾಟಕಕ್ಕೆ ಮರಳಿ ಬರ್ತಾ ಇದ್ದಾರೆ ಅನ್ನೋ ಸುದ್ದಿ ಕೇಳಿದ್ದೇನೆ. ಅವರು ಕೂಡ ಇಂತಹ ಕ್ಯಾನ್ಸರ್ ಎನ್ನುವಂತಹ ಸಮಸ್ಯೆಗೆ ತುತ್ತಾಗಿದ್ರು ಎನ್ನೋದು ನಮ್ಮೆಲ್ಲರಿಗೂ ಕೂಡ ತಿಳಿದು ಬಂದಿರುವಂತಹ ವಿಷಯ ಅಲ್ವಾ?
ಹಾಗಾದ್ರೆ ಈ ಕ್ಯಾನ್ಸರ್ ಎನ್ನುವಂಥದ್ದು ಕೆಮಿಕಲ್ ಎಫೆಕ್ಟು. ಸಿನಿಮಾ ತಾರೆಯರು ಅಂತ ಹೇಳಿದಾಗ ಅವರ ಜೀವನ ಶೈಲಿ ಒಂದೇ ರೀತಿಯಾಗಿ ಸಹಜವಾಗಿರಲ್ಲ. ಪರಿಸರ ಚೇಂಜ್ ಆಗತ್ತೆ, ಊಟ ತಿಂಡಿಗಳು ಚ ಬದಲಾಗತ್ತೆ, ಮಾಡುವಂತಹ ಮೇಕಪ್ಗಳು, ಕಾಸ್ಟ್ಯೂಮ್ ಇವು ಎಲ್ಲವೂ ಅವರ ಮೇಲೆ ಪರಿಣಾಮವನ್ನ ಬೀರತ್ತೆ. ಆದ್ರಿಂದ ಸಿನಿಮಾ ಜನರಿಗೆ ಅಂತಹ ಸಮಸ್ಯೆಗಳು ಎದುರಾದಾಗ ಅವ್ರ ಹತ್ರ ಅಷ್ಟೇ ದುಡ್ಡಿರತ್ತೆ ಬಿಡಿ ಟ್ರೀಟ್ಮೆಂಟ್ ತೆಗೆದುಕೊಳ್ಳಿಕ್ಕೆ, ಅಲ್ವಾ? ಕಾಮನ್ ಪೀಪಲ್ಗೆ ಅಂಥದ್ದೆಲ್ಲ ಆಗ್ಬಿಟ್ರೆ ನರಕ ಮರಣ ಸಿದ್ಧ. ಹಾಗಾದ್ರೆ ಕಾಮನ್ ಸಾಮಾನ್ಯ ಜನರನ್ನ ಕ್ಯಾನ್ಸರ್ ಕಾಡಿಸ್ಬಿಟ್ರೆ ಯಾಕೆ ಕಾಡಿಸ್ಬಹುದು? ಹಾಗಾದ್ರೆ ಇವ್ರದಲ್ಲಿ ಜೀವನದಲ್ಲಿ ಒಂದು ಶಿಸ್ತಿರೋದಿಲ್ವಾ ಸಾಮಾನ್ಯ ಜನರಲ್ಲಿ ಅಂತ ನಾವು ಆಲೋಚನೆ ಮಾಡಿದಾಗ, ಇತ್ತೀಚಿನ ದಿನಗಳಲ್ಲಿ ಈ ಕ್ಯಾನ್ಸರ್ ಮತ್ತೆ ಲಿವರ್ ಸಮಸ್ಯೆಗಳು ಹೆಚ್ಚಾಗ್ಲಿಕ್ಕೆ ಆರೋಗ್ಯ ಇದು ಆಹಾರ ಇಲಾಖೆ ಇದೆಯಲ್ಲ, ಇದು ಫುಡ್ ಫುಡ್ ಪ್ರಾಡಕ್ಟ್ಗಳು, ಇದನ್ನೇ ನಾನು ಲೈವಲ್ಲಿ ಬಂದಾಗೆಲ್ಲ ಫುಡ್ಡಿನ ಬಗ್ಗೆನೇ ಮಾತಾಡ್ತೀನಿ ಅಂತ ಅನ್ಕೊಳ್ಬೋದು. ನೋಡಿ, ನಮ್ಮ ಭಾರತ ದೇಶದ ಸಮಸ್ಯೆ ಇಲ್ಲಿ ದೊಡ್ಡದಾಗಿರೋದು ಈ ಮಾರುಕಟ್ಟೆ ಬಂದ ಮೇಲೆ, ಸಾರ್ವಜನಿಕ ಮಾರುಕಟ್ಟೆ, ವಿದೇಶಿ ಮಾರುಕಟ್ಟೆ ಇಲ್ಲಿ ಬಂದ ಮೇಲೆ ಆಗಿರುವಂತಹ ಸಮಸ್ಯೆ ಏನು ಅಂತ ಹೇಳಿದ್ರೆ, ಭಾರತೀಯ ಆಹಾರ ಪದ್ಧತಿ ಗೋವಿಂದ ಗೋವಿಂದ. ಇವತ್ತು ವೈಕುಂಠ ಏಕಾದಶಿ, ಇವತ್ತು ಮರಣ ಸಂಭವಿಸಿದ್ರೆ ನೇರವಾಗಿ ವೈಕುಂಠಕ್ಕೆ ಹೋಗೋದಂತೆ. ಅದರಿಂದ ನಾನು ಗೋವಿಂದನನ್ನ ಇವಾಗ ನೆನೆಸ್ಕೊಳ್ತಾ ಇದ್ದೇನೆ. ಈ ಕ್ಯಾನ್ಸರ್ ಮತ್ತೆ ಲಿವರ್ ಸಮಸ್ಯೆಗಳಿಂದ ಜನರು ತಿರುಪತಿ ಲಡ್ಡು ತಿಂದ ಹಾಗೆ ಗೋವಿಂದ ಗೋವಿಂದ ಆಗ್ತಾ ಇದ್ದಾರಲ್ಲ, ಯಾಕೆ? ಇಲ್ಲೊಂದು ತಿರುಪತಿ ನಾಮದಂತಹ ಒಂದು ವಿಷಯ ಇದೆ, ಹೇಳ್ತೇನೆ ಕೇಳಿ. ಇದನ್ನ ನಾವು ತಮಾಷೆಯಾಗಿ ಬಳಸ್ತೇವೆ, ಎಳದ್ರ ತಿರುಪತಿ ನಾಮ ಅಂತ ಹೇಳ್ಬಿಟ್ಟು. ಅಮೇರಿಕದ್ದು ಅಮೇರಿಕದ ಫುಡ್ ಕಲ್ಚರ್ ಇದೆ, ಚೈನಾದವ್ರದ್ದು ಚೈನಾದವರ ಆಹಾರ ವಿಧಾನ ಇದೆ, ಆಮೇಲೆ ಇಟಲಿದ್ದು ಇಟಲಿ ಆಹಾರ ಪದ್ಧತಿ ಇದೆ, ಆಮೇಲೆ ನಾವು ಫ್ರೆಂಚ್ ನವರಿಗೆ ಫ್ರೆಂಚ್ನ ಆಹಾರ ಪದ್ಧತಿ ಇದೆ. ಅವ್ರು ಯಾರಾದ್ರೂ ಇಂಡಿಯಾದ ಆಹಾರ ಪದ್ಧತಿಯನ್ನ ಅಳವಡಿಸ್ಕೊಂಡಿದ್ದಾರಾ? ಇಲ್ಲ. ಆದ್ರೆ ನಮ್ಮ ಇಂಡಿಯಾದವ್ರು ನೋಡಿ, ಅಮೇರಿಕನ್ಸ್ದು ತಿಂತಾರೆ, ಚೈನೀಸು ತಿಂತಾರೆ, ಜಪಾನೀಸ್ ಫುಡ್ಡು, ಆಮೇಲೆ ಫ್ರೆಂಚ್ ಫುಡ್ಡು, ಇಟಾಲಿಯನ್ ಫುಡ್ಡು, ಇವೆಲ್ಲವನ್ನ ತಿನ್ಲಿಕ್ಕೆ ಶುರು ಮಾಡಿದ್ದಾರೆ. ಅವರು ಆ ತಪ್ಪನ್ನು ಮಾಡಲ್ಲ. ಜಪಾನೀಸ್ ನೋಡಿ ಅವರ ಆಹಾರ ಪದ್ಧತಿಯನ್ನ ಬಿಟ್ಟು ಅಮೆರಿಕಾದ್ದು, ಚೈನಾದ್ದು ಇದು ಇವುಗಳನ್ನೆಲ್ಲ ತಿನ್ನೋ ಪದ್ಧತಿಯನ್ನ ಅವರು ಅಳವಡಿಸ್ಕೊಂಡಿಲ್ಲ.
ಎಲ್ಲ ದೇಶಗಳು ಅವರವರ ಆಹಾರ ಪದ್ಧತಿಯನ್ನ ಉಳಿಸ್ಕೊಂಡು ಭಾರತದವರಿಗೆ ಅವರ ದೇಶದ ಆಹಾರವನ್ನೆಲ್ಲ ತಿನ್ನಿಸ್ತಾ ಇದ್ದಾರೆ, ಮುಕ್ಕಿಸ್ತಾ ಇದ್ದಾರೆ. ಈಗ ಈ ಪದ್ಧತಿಯ ಸಮಸ್ಯೆ ಏನಾಗಿದೆ, ಲಿವರ್ಗೆ ಸಮಸ್ಯೆ ಆಗ್ತಾ ಇದೆ. ಇದು ಏನಾಗತ್ತೆ ಅಂದ್ರೆ, ಮರುಭೂಮಿಯಲ್ಲಿ ವಾಸಿಸುವ ಒಂಟೆನ್ ತೆಗೆದುಕೊಂಡು ಹೋಗಿ ಹಿಮಾಲಯ ಪರ್ವತದಲ್ಲಿ ವಾಸ ಮಾಡ್ಲಿಕ್ಕೆ ಬಿಟ್ರೆ ಅದು ಎಷ್ಟು ದಿನ ಬದುಕತ್ತೆ? ಒಂದ್ ನಾಲ್ಕೈದು ದಿನ ಅಲ್ವಾ? ಮರುಭೂಮಿಯಲ್ಲಿ ವಾಸ ಮಾಡುವಂತಹ ಒಂಟೆ ಮರುಭೂಮಿಯಲ್ಲಿ ಅದು ಆರೋಗ್ಯವಾಗಿರತ್ತೆ. ಹಿಮಾಲಯ ಪರ್ವತದ ಕರಡಿ, ಹಿಮಕರಡಿ ಹಿಮಾಲಯ ಪರ್ವತದಲ್ಲಿ ಆರೋಗ್ಯವಾಗಿರತ್ತೆ. ಅದನ್ನ ತಕೊಂಡ್ ಬಂದು ಮರಳು ಗಾಡಿಗೆ ಬಿಟ್ರೆ ಈ ಹಿಮಕರಡಿ ಹೇಗೆ ಸಾವನ್ನಪ್ಪತ್ತೋ, ಒಂಟೆಯನ್ನ ತೆಗೆದುಕೊಂಡು ಹೋಗಿ ಹಿಮಾಲಯ ಪರ್ವತದಲ್ಲಿ ಬಿಟ್ರೆ ಅದು ಹೇಗೆ ಸಾವನ್ನಪ್ಪತ್ತೋ, ಅದೇ ರೀತಿ ಭಾರತೀಯ ಆಹಾರ ಕ್ರಮವನ್ನ ನಾವು ಬಿಟ್ಟು ಇಟಾಲಿಯನ್ನು, ಫ್ರೆಂಚು, ಚೈನೀಸು ಅಂತ ಹೇಳಿ ಬೇರೆ ಬೇರೆ ಪ್ರದೇಶದ ಆಹಾರ ಪದ್ಧತಿಗಳನ್ನ ಪಿಜ್ಜಾ, ಬರ್ಗರ್ ಎಲ್ಲ ನಾವು, ಏ ಯಾರೋ ಸಿನಿಮಾ ತಾರೆಯರು ಏನ್ ಡೈಲಾಗ್ ಹೊಡಿತಾರೆ ಪಿಜ್ಜಾ ಕಂಪನಿಯನ್ನ ಉದ್ಧಾರ ಮಾಡ್ಲಿಕ್ಕೆ. ಕಂಫರ್ಟಬಲ್ ಫುಡ್ ಅಂತ ಹೇಳಿದ್ರೆ ಪಿಜ್ಜಾ ನನ್ಗೆ ಕಂಫರ್ಟಬಲ್ ಅಂತೆ. ಅವಳು ಯಾವಳ ಇದ್ದಾಳೆ, ಅವಳ ಹೆಸರು ಹೇಳ್ಬಾರ್ದು ಆಯ್ತಾ, ಸಿಟ್ಟು ಬಂದು ಹೋಗಿತ್ತು ನಾನು ನೋಡಿದ ಕೂಡ್ಲೆ. ಅವಳು ಮನೇಲಿ ತಿನ್ನೋದು ಅನ್ನ ಮೊಸರು ಆಗಿದ್ರೆ ಅನ್ನ ಮೊಸರನ್ನ ಕಲ್ಸ್ಕೊಂಡು ತಿಂತಾಳ ಅವಳು. ಇಲ್ದೇ ಇದ್ರೆ ಅವಳು ಹೆಲ್ದಿ ಆಗಿರ್ಲಿಕ್ಕೆ ಸಾಧ್ಯತೆ ಇದೆಯಾ? ಖಂಡಿತ ಇಲ್ಲ. ಅದು ಯಾವ್ದೋ ಕಂಪನಿಯವರು ದುಡ್ಡು ಕೊಡ್ತಾರೆ, ಇವಳು ಬಂದ್ಬಿಟ್ಟು ನಿಂದು ಕಂಫರ್ಟಬಲ್ ಫುಡ್ ಏನು ಅಂದ್ರೆ ಪಿಜ್ಜಾ ಅಂತ ಹೇಳ್ತಾಳೆ. ಇಲ್ಲಿ ಅವಳು ಅವಳದು ಅಭಿಮಾನಿಗಳೆಲ್ಲ ಅವಳದ್ದು ಹಿಂದೆ ತಿರ್ಗ್ ತಿರ್ಗಾಡೋರಿದಾರಲ್ಲ, ಪಾಪ ಆ ಮಕ್ಕಳು ದಿನ ಪಿಜ್ಜಾ ತಂದ್ಕೊಂಡು ತಿಂದು ಕಾ ಇದು ಕ್ಯಾನ್ಸರು ಅಥವಾ ಲಿವರ್ ಪ್ರಾಬ್ಲಮ್ಗಳು ಡ್ಯಾಮೇಜ್ ಮಾಡ್ಕೊಂಡು ಡೈಲಿ ತಿಂದ್ರೆ ಹೌದಾ? ಅನ್ನ ಆಹಾರ ತಿನ್ನುವಂತಹ ಜಠರಕ್ಕೆ ಒಂದೇ ಸತಿ ವಿಷ ಹಾಕ್ದಾಗೆ ಡೈಲಿ ಎಲ್ಲೋ ಅಪರೂಪಕ್ಕೆ ಒಂದ್ ತಿಂಗ್ಳಿಗೋ ಎರಡ್ ತಿಂಗ್ಳಿಗೋ ಒಂದ್ಸತಿ ಟೇಸ್ಟನ್ನ ನೋಡ್ಲಿಕ್ಕೆ ಏನೋ ಪಿಜ್ಜಾನು ತಿಂದ್ಲಿ, ಬರ್ಗರು ತಿಂದ್ಲಿ, ಇನ್ ಏನ್ ಬೇಕಾದ್ರೂ ತಕೊಂಡ್ ಒಂದ್ಸತಿ ರುಚಿ ನೋಡಿ. ಬೇರೆ ಬೇರೆ ದೇಶದ ಆಹಾರ ಪದ್ಧತಿ ನಮಗೂ ತಿಳುವಳಿಕೆಗಿರ್ಲಿ, ಹಾ ನೋಡೋಣಂತೆ. ಅದು ಬಿಟ್ಕೊಂಡು ಡೈಲಿ ಕಂಫರ್ಟಬಲ್ ಫುಡ್ ಅಂದ್ರೆ ಏನು? ಡೈಲಿ ತಿನ್ನೋ ಆಹಾರ ಆಹಾರ ಅಲ್ವಾ? ನಾವು ಅನ್ನ ಮೊಸರು ಅಥವಾ ರೊಟ್ಟಿ ಚಪಾತಿನೋ ಇವೆಲ್ಲ ನಮ್ದು ಆಯಾಯ ಪ್ರದೇಶದ್ದು ಒಂದೊಂದು ಆಹಾರ ಶೈಲಿ ಇದೆ ನಮ್ದು ಭಾರತ ದೇಶದ್ದು. ಅದನ್ ಬಿಟ್ಕೊಂಡು ಇವು ಚೈನೀಸ್ ಫುಡ್ಡು, ಇಟಾಲಿಯನ್ ಫುಡ್ಡು, ಅದು ಆ ಏನದು ಹೈ ಲೆವೆಲ್ಲು ಹೀರೋಯಿನ್ಸು ಹೀರೋಗಳು ಅದು ಕ್ಯಾಮ್ರಾ ಮುಂದೆ ಬಂದು ಫ್ರೆಂಚ್ ನನ್ಗೆ ಇದಿಷ್ಟ, ಇಟಾಲಿಯನ್ ಫುಡ್ ನಾನು ಡೈಲಿ ಯೂಸ್ ಮಾಡೋದು. ಸುಳ್ಳು. ಅವರೆಲ್ಲ ಆ್ಯಕ್ಟಿಂಗ್ ಮಾಡಕ್ ಶಕ್ತಿನೇ ಇರಲ್ಲ. ಬೇರೆ ಬೇರೆ ದೇಶದ ಫುಡ್ ಇಲ್ಲಿ ತಕೊಂಡು ಡೈಲಿ ತಿಂದುಬಿಟ್ರೆ.
ಕ್ಯಾಮ್ರಾ ಮುಂದೆ ಬಂದು ತೋರಿಸ್ತಾರೆ. ಮನೇಲಿ ಏನ್ ತಿಂತಾರೆ ಅವ್ರು ಡೈಲಿ ತಿನ್ನೋದೇ ತಿನ್ನೋದು, ಗೊತ್ತಾಯ್ತಾ? ಆದ್ರಿಂದ ಸಾಮಾನ್ಯ ಜನರಿಗೆ ತಿಳುವಳಿಕೆಗೋಸ್ಕರ ಹೇಳ್ತಾ ಇದ್ದೀನಿ. ಯಾರಾದ್ರೂ ಸಿನಿಮಾ ತಾರೆಯರು ತಿನ್ಕೊಂಡು ಅಷ್ಟು ಸ್ಲಿಮ್ ಆಗಿದ್ದಾರೆ, ಪಿಜ್ಜಾ ಬರ್ಗರ್ ತಿಂದು ಅಷ್ಟು ಸ್ಲಿಮ್ ಆಗಿರ್ಲಿಕ್ಕೆ ಸಾಧ್ಯತೆ ಇದೆಯಾ? ಸಾಧ್ಯತೆನೇ ಇಲ್ಲ. ಪಿಜ್ಜಾ ಬರ್ಗರ್ ತಿಂದವ್ರು ಬೇರೆ ದೇಶದಲ್ಲಿ ಇದಾರೆ ನೋಡ್ರಿ, ದಪ್ಪ ದಪ್ಪಕ್ಕೆ ಡುಮ್ ಡುಮ್ಮಕ್ಕೆಲ್ಲ ಆಗ್ಬಿಟ್ಟು ದೇಹವನ್ನ ಎತ್ಕೊಂಡು ಓಡಾಡ್ಲಿಕ್ಕಾಗದೆ ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ. ಆ ಅಂಥವ್ರನ್ನ ನೋಡಿದಾಗ ನೀವು ಡೈಲಿ ರೊಟೀನಿಗೆ ಪಿಜ್ಜಾ ಬರ್ಗರ್ ಅನ್ನುವಂಥದ್ದು ಕಂಫರ್ಟಬಲ್ ಫುಡ್ ಅಲ್ಲ. ಅಪರೂಪಕ್ಕೆ ಯಾವತ್ತೋ ಒಂದಿನ ಟೇಸ್ಟ್ ನೋಡಿ, ಏನೋ ಒಂದು ತಿನ್ಬೇಕು ಮಾಡ್ಬೇಕು ಅಂದ್ರೆ ಸರಿ. ಈಗ ಲಿವರ್ ಡ್ಯಾಮೇಜ್ ಆಗತ್ತೆ, ಇಂಥದ್ದೆಲ್ಲ ಸಮಸ್ಯೆಗಳು ನೋಡಿ. ನಾವು ಫ್ರೆಂಚು, ಇಟಾಲಿಯನು, ಚೈನೀಸು ನಮ್ಮದೇ ಆಹಾರ ಪದ್ಧತಿ ಅಲ್ಲ, ಬೇರೆ ದೇಶದ ಆಹಾರ ಪದ್ಧತಿಯನ್ನ ನಮ್ಮದು ಯಾವ್ದು ದೇಶ ಅದ್ ಮಾಡತ್ತಾ? ನಮ್ಮ ಇಂಡಿಯಾದ ಫುಡ್ ಅಂತ ತಕೊಂಡೋಗಿ ಅವರೆಲ್ಲ ತಿಂತಾ ಇದಾರೆ ನೋಡಿ. ಇಲ್ಲಿ ಬಂದಾಗೆಲ್ಲ ಒಂಚೂರು ಅದು ಇದು ಟೇಸ್ಟ್ ನೋಡಿ ಮತ್ತೆ ಅವ್ರ ದೇಶದ್ದೇ ಬ್ರೆಡ್ಡು ಬ್ರೆಡ್ಡು ಬಿಸ್ಕೆಟು ತಿನ್ಕೊಂಡು ಅವ್ರು ಹೋಗ್ತಾರೆ ಒಂದ್ ಇರೋದ್ ನಾಲ್ಕು ದಿನಕ್ಕೆ ಅಲ್ವಾ? ಸಿನಿಮಾದವರಿಗೂ ಪ್ರಾಬ್ಲಮ್ ಏನು ಅಂದ್ರೆ ಬೇರೆ ಬೇರೆ ದೇಶವನ್ನ ಸುತ್ತಾಡ್ಕೊಂಡು ಹೆಚ್ಚು ಆಕ್ಟಿ ಅಲ್ಲಿ ಇರೋರು ಜನರದ್ದು ಅಲ್ಲಿ ಫುಡ್ಗಳನ್ನೆಲ್ಲ ತಿನ್ಕೊಂಡು ಬಂದು ಆರೋಗ್ಯವನ್ನ ಹಾಳು ಮಾಡ್ಕೊಂಡಿರ್ತಾರೆ. ಈಗ ಸಾಮಾನ್ಯ ಜನ ನೋಡಿ, ನಿಮ್ಮ ಹತ್ರ ಹಣ ಕೂಡ ಇರಲ್ಲ, ಕ್ಯಾನ್ಸರು, ಲಿವರ್ ಪ್ರಾಬ್ಲಮ್ ಇಂಥದ್ದೆಲ್ಲ ಆಗಿದ್ರೆ ಅಲ್ವಾ? ಅವಾಗ ಗಮನದಲ್ಲಿ ಇಟ್ಕೊಳ್ಬೇಕು. ಯಾರಾದ್ರೂ ಕಂಫರ್ಟಬಲ್ ಫುಡ್ಡು ಪಿಜ್ಜಾ ಬರ್ಗರು ಅಂತ ಹೇಳಿದ್ರೆ ಖಂಡಿತವಾಗಿಯೂ ಅದರಿಂದ ದೂರ ಇರಿ. ಕಾಲೇಜಿಗೆ ಹೋಗೋ ಮಕ್ಕಳದು ಫ್ಯಾಷನ್ ಜಾಸ್ತಿ ಇರತ್ತೆ, ತಿಳುವಳಿಕೆ ಮಟ್ಟ ಸ್ವಲ್ಪ ಜಾಸ್ತಿ ಅಲ್ವಾ? ಅಪ್ಪ ಅಮ್ಮನ ಮಾತು ಕೇಳಲ್ಲ, ಹಿರಿಯರು ಹೇಳ್ಕೊಟ್ಟಿದ್ದೆಲ್ಲ ಕೇಳೋದಿಲ್ಲ. ಅಲ್ಲಿ ಯಾರೋ ನಟನೆ ಮಾಡೋ ನಾಟಕೀಯವಾಗಿ ತೋರಿಸುವಂತಹ ಆ ಹೀರೋ ಹೀರೋಯಿನ್ಸ್ ಹಿಂದ್ಗಡೆಯಿಂದ ಅವು ನಗಾಡ್ತಿರ್ತವೆ, ಇವತ್ ನೋಡಿ ಇದು ಮಾಡ್ಕೊಂಡ್ ಬಂದೆ ಅಂತ ಹೇಳ್ಕೊಂಡು. ಆ ಇಂಥದ್ದೆಲ್ಲ ಆ ಮಕ್ಕಳು ಆ ಕಲಿಯೋ ಹಂತದಲ್ಲಿ ಸ್ವಲ್ಪ ಜಾಗ್ರತೆಯಿಂದ ಇರಿ. ತಿನ್ನಿ ಎಲ್ಲರೆದುರಿಗೆ ಪಿಜ್ಜಾ ಬರ್ಗರ್ ಸ್ವಲ್ಪ ಸ್ವಲ್ಪ ತಿನ್ಕೊಳ್ಳಿ. ಮನೆಗೆ ಬಂದು ಚೆನ್ನಾಗಿ ಮೊಸರನ್ನ, ಹಾಲು ಅನ್ನ, ಆಮೇಲೆ ಮನೇಲಿ ಮಾಡಿರುವಂತಹ ಬೇಳೆ ಸಾರಿನ ಅನ್ನ, ಇವುಗಳೆಲ್ಲ ಚೆನ್ನಾಗಿ ಊಟ ಮಾಡಿ. ನಮ್ಮ ದಕ್ಷಿಣ ಭಾರತದವ್ರಿಗೆ ಹೇಳೋದು, ನಾವು ಉತ್ತರ ಭಾರತದವರು ಸ್ವಲ್ಪ ರೊಟ್ಟಿ ಗಿಟ್ಟಿ ಅದು ಇದು ಎಲ್ಲ ಥರದ್ದು ಸೇರಿಸ್ಕೊಂಡು ಸೇವನೆ ಮಾಡ್ತಾರೆ. ಇನ್ನು ನಮ್ಮಲ್ಲೂ ಇದ್ದಾರೆ ಆ ಉತ್ತರ ಕರ್ನಾಟಕದವರು, ಆ ಜೋಳದ ರೊಟ್ಟಿ ಅದು ಇದು ಅಂತೇಳೆಲ್ಲ ಸೇವನೆ ಮಾಡ್ತಾರೆ ಊಟದ ಜೊತೆಗೆ ಅಲ್ವಾ? ನಮ್ಮ ನಮ್ಮ ಪರಿಸರದ ಆಹಾರ ಪದ್ಧತಿಯನ್ನೇ ನಾವು ತಪ್ಪಿಸ್ಬಾರ್ದು. ಇನ್ನೂ ಮುಖ್ಯವಾಗಿ ಸ್ನೇಹಿತರೆ, ಹಾಯ್ ಹಾಯ್ ಯಾರ್ದು ಒಂದೆರಡು ಮೆಸೇಜ್ ಬಂದಿದೆ ನಿಮ್ಗೆಲ್ಲ, ಹಾಯ್ ಹಾಯ್. ಇವತ್ತಿನ ವಿಷಯವನ್ನ ಹಾಯ್ ಹಾಯ್ ಆಗಿ ಕೇಳ್ಕೊಳ್ಳಿ ಹೇಳ್ತಾ ಇರುವಂತದ್ದು ಆಯ್ತಾ? ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಬೆಳೆದುಕೊಂಡು ಬಂದಿರುವಂಥದ್ದು ಆ ಬೆಳೆದುಕೊಂಡು ಬಂದಿರುವಂಥದ್ದು ಉಪವಾಸ ಪ್ರತಿಕ್ರಿಯೆ, ಉಪವಾಸ ಪ್ರಕ್ರಿಯೆ ಯಾವ್ದ್ರಲ್ಲಿ ಅಂತ ಹೇಳಿದ್ರೆ ನಮ್ಮ ಹಬ್ಬ ಹರಿದಿನಗಳಲ್ಲಿ. ನಾವು ಹಬ್ಬ ಹರಿದಿನ ಅಂತ ಹೇಳಿದ್ರೆ ಮೊದಲನೇ ದಿನ ಸಂಪೂರ್ಣ ಉಪವಾಸ ಮಾಡಿ ಮನಃಶುದ್ಧಿ ದೇಹ ಶುದ್ಧಿ ಮಾಡ್ಕೊಂಡು ಎರಡನೆಯ ದಿನ ನಾವೇನ್ ಮಾಡ್ತೇವೆ, ಆಹಾರವನ್ನ ಚೆನ್ನಾಗಿ ಊಟ ಮಾಡ್ತೇವೆ ಅಲ್ವಾ? ಇದು ನಮ್ಮ ಭಾರತದ ಸಂಪ್ರದಾಯ. ಏಕಾದಶಿ ಆ ತಿಂಗಳಲ್ಲಿ ಒಂದೆರಡಾದ್ರೂ ನಮ್ಗೆ ಹಬ್ಬಗಳು ಬಂದೇ ಬರುತ್ತೆ. ನಾವು ಒಂದೆರಡು ಉಪವಾಸಗಳನ್ನ ಮಾಡೇ ಮಾಡ್ತೀವಿ. ಹೀಗೆ ಇರ್ಬೇಕಾದ್ರೆ ಉಪವಾಸ ಎನ್ನುವಂಥದ್ದು ನಿಮ್ಗೆ ಇಲ್ಲಿ ಮಹತ್ತರವಾಗಿ ತಿಳಿಸ್ತಾ ಇದ್ದೇನೆ. ಲಿವರ್ ಪ್ರಾಬ್ಲಮ್ ಮತ್ತೆ ಕ್ಯಾನ್ಸರ್ ಸಮಸ್ಯೆಗಳನ್ನ ಸಂಪೂರ್ಣ ನಿವಾರಣೆ ಮಾಡುವಂಥದ್ದು ಈ ಉಪವಾಸ. ಈಗಿನ ಕಾಲದ ಉಪವಾಸ ಇದೆಯಲ್ಲ, ಇದು ಹಳೆಯ ಕಾಲದ ಉಪವಾಸ ಬೇರೆ ರೀತಿ ನಡ್ಕೊಂಡು ಬರ್ತಾ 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 ರಾಯರ ಕುದುರೆ ಕತ್ತೆ ಆಯ್ತು ಅಂತ ಇವತ್ತಿನ ಜನ ಉಪವಾಸ ಅಂತ ಹೇಳಿದ್ರೆ ಎಲ್ಲವನ್ನ ಚೆನ್ನಾಗಿ ತಿನ್ನೋದು, ಅಂದ್ರೆ ಡೈಲಿ ತಿನ್ನೋಕ್ಕಿಂತ ಹೆಚ್ಚಿಗೆ ರುಚಿಕರವಾಗಿ ಉಪವಾಸದ ದಿನ ತಿನ್ನೋದು ತಪ್ಪು. ಅವತ್ತಿನ ದಿನ ಫ್ರೂಟ್ಸೋ ಏನೋ ಸ್ವಲ್ಪ ನಿಶಕ್ತಿ ಆದ್ರೆ ಒಂದ್ ಸ್ವಲ್ಪ ಸೇವನೆ ಮಾಡೋದು, ಲಿಕ್ವಿಡ್ ಆಹಾರಗಳನ್ನ ಸ್ವಲ್ಪ ಸೇವನೆ ಮಾಡ್ಕೊಂಡು ಇರ್ಬೇಕು. ಖಾಲಿ ಹೊಟ್ಟೆ ಬಿಡೋದು ಏನೋ ನಮ್ಗೆ ವೈದ್ಯರು ಕೂಡ ಹೇಳಿದ್ರು, ಕ್ಯಾನ್ಸರ್ ರೋಗ ಬರುವವರು ಉಪವಾಸ ಮಾಡಿದ್ರೆ ಕ್ಯಾನ್ಸರ್ ಕಣಗಳಿಗೆ ಪ್ರೋಟೀನ್ ಅನ್ ನಂತಹ ಆಹಾರ ಅವಕ್ಕೆ ತಿನ್ಲಿಕ್ಕೆ ಬೆಳಿಲಿಕ್ಕೆ ಆಗದೆ ಇದ್ರೆ ಅವು ದೇಹದಲ್ಲಿ ಸತ್ತು ಹೋಗ್ತವೆ. ಇದು ಮುಖ್ಯವಾಗಿರುವಂತಹ ವಿಷಯ. ಲಿವರ್ ಅಲ್ಲಿ ಏನೋ ಸಮಸ್ಯೆ ಆಗಿದೆ, ಅದು ಕೆಟ್ಟೋಗಿದೆ ಗಾಡಿ ಅಂತ ಹೇಳಿದ್ರೆ ಅದಕ್ಕೆ ಸ್ವಲ್ಪ ಅವಕಾಶ ಕೊಡ್ಬೇಕು ನಾವು. ಸ್ವಲ್ಪ ರೆಸ್ಟ್ ತಗೋ, ಸಮಾಧಾನವಾಗಿ ಒಂದಿನ ಫ್ರೀಯಾಗಿರು, ನಾಳೆಯಿಂದ ನೀನು ಮತ್ತೆ ಚಾಲು ಆಗು ಅಂತ ಹೇಳ್ಬಿಟ್ಟು. ಅವಾಗ ತಿಂಗಳಾವರ್ತಿ ಎರಡ್ ಸತಿ ಒಂದ್ ದಿನನೂ ನಾವು ಉಪವಾಸ ಮಾಡುವ ಕ್ರಮ ಹಳೆ ಕಾಲದ ಪದ್ಧತಿ ತೆಗ್ ತೆಗೆದುಕೊಳ್ಬೇಕಾಯ್ತಾ. ನೀರ್ ಕುಡ್ದು ಉಪವಾಸ ಮಾಡುವುದು, ನಿರ್ಜಲ ಉಪವಾಸ ಕೂಡ ನಮ್ಮವರು ಮಾಡ್ತಾ ಇದ್ರು. ಹೀಗೆಲ್ಲ ಇರ್ಬೇಕಾದ್ರೆ ಉಪವಾಸ ಎನ್ನುವಂಥದ್ದು ಬಹಳ ಆರೋಗ್ಯಕರ. ನಮ್ಮ ಭಾರತದ ದೇಶದ ಮಣ್ಣು ಅದನ್ನ ಯಾವತ್ತೋ ತಿಳ್ಕೊಂಡಿದೆ. ಇವಾಗ ಡಾಕ್ಟರ್ಗಳು ತಿಳಿಸ್ತಾ ಇದ್ದಾರೆ ಡಯಟ್ ಅಂತ ಹೇಳ್ಬಿಟ್ಟು. ಡಯಟ್ ಅನ್ನುವಂಥದ್ದು ಉಪವಾಸ ಅಲ್ವಾ? ಹ ಆದ್ರಿಂದ ಈ ಉಪವಾಸ ಪ್ರಕ್ರಿಯೆಯನ್ನ ನೀವು ಮತ್ತೆ ಚಾಲು ಮಾಡಿ. ಹಳೆ ಕಾಲದ ಉಪವಾಸವನ್ನ ಚಾಲಿ ಚಾಲ್ತಿಯಲ್ಲಿ ತೆಗೆದುಕೊಳ್ಳಿ. ಆರೋಗ್ಯ ಸುಧಾರಣೆ ಆಗ್ಲಿಕ್ಕೆ ಇದು ಬಹಳ ಉತ್ತಮ ಆಯ್ತಾ. ಉಪವಾಸ ಮಾಡಿದಾಗ ನಾವು ದೇಹವನ್ನ ದಂಡಿಸಬಾರ್ದು. ಕೆಲಸ ಮಾಡೋಕ್ ಹೋಗೋದು, ಅತಿಯಾಗಿ ಶ್ರಮ ವಹಿಸುವಂತಹ ಕೆಲಸಗಳನ್ನ ಉಪವಾಸ ಮಾಡಿದಾಗ ಮಾಡಬಾರ್ದು. ತಲೆ ಸುತ್ತ ಬರತ್ತೆ, ಇನ್ನೊಂದೇನೋ ಆಗತ್ತೆ, ವಾಂತಿ ಆಗ್ಬೋದು, ಇಂಥದ್ದೆಲ್ಲ ಆಗತ್ತೆ. ಆದ್ರಿಂದ ಉಪವಾಸ ಮಾಡುವ ಸಂದರ್ಭದಲ್ಲಿ ಕೂಡ ನಾವು ಮನೆಯಲ್ಲಿ ಇದ್ದು ಆರೋಗ್ಯವಾಗಿ ಸಮಾಧಾನ ಚಿಂತ ಚಿತ್ತದಿಂದ ದೇವರನ್ನ ಭಜನೆ ಮಾಡುವಂತ ಕಾರ್ಯಕ್ರಮ ಇಟ್ಕೊಳ್ಳೋದೇ ಆದ್ರಿಂದ. ಯಾಕೆ ಹೇಳಿ, ನಾವು ಹೆವಿ ಗಟ್ಟಿಯಾಗಿರುವಂತಹ ಕೆಲಸ ಮಾಡೋದಿಲ್ಲ, ಸರಳವಾಗಿರುವಂತಹ ಕೆಲಸ ಮಾಡ್ಕೊಂಡು ಮನೆಯಲ್ಲಿದ್ದು ಉಪವಾಸ ಮಾಡಿದ್ರೆ ನಮ್ಮ ಆರೋಗ್ಯ ಉತ್ತಮವಾಗತ್ತೆ. ಉಪವಾಸನೂ ಮಾಡೋದು ಅಥವಾ ಹೆವಿ ಕೆಲಸನೂ ಮಾಡೋದು ತಪ್ಪಾಗತ್ತೆ ಅಲ್ವಾ? ಹೊಟ್ಟೆಗೆ ಆಹಾರನೇ ಇಲ್ಲದೆ, ಅಂದ್ರೆ ಬ್ಯಾಟ್ರಿ ಚಾರ್ಜೇ ಇಲ್ಲದೆ ಮೊಬೈಲನ್ನು ಬಳಸಕ್ ಆಗಲ್ಲ. ಮೊಬೈಲ್ ಬಳಸಿದ್ರೆ ಅದು ಸಂಪೂರ್ಣ ಬಂದಾಗ ಹೋಗೋ ಹಾಗೆ ನಾವು ಆಹಾರವನ್ನ ಸೇವಿಸೋದಿಲ್ಲ, ಉಪವಾಸ ಮಾಡ್ತೇವೆ ಅಂದ್ರೆ ಮನೆಯಲ್ಲಿ ವಿಶ್ರಾಂತಿ ತೆಗೆದುಕೊಂಡು ಮಾಡ್ಬೇಕು ಆಯ್ತಾ. ಇವತ್ತಿನ ವಿಶೇಷ ಮಾಹಿತಿ ಏನು ಹಾಗಾದ್ರೆ, cancer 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 liver ಪ್ರಾಬ್ಲಮ್ಗೂ ಕೂಡ ಸುಲಭವಾಗಿರುವಂತಹ ಒಂದು ಮನೆಯ ಔಷಧಿ ಅಂತ ಹೇಳಿದ್ರೆ ಉಪವಾಸ. ಭಗವಂತನ ಮೇಲೆ ಭಕ್ತಿಯನ್ನ ಹೊಂದ್ಬಿಟ್ಟು ಉಪವಾಸ ಮಾಡಿದ್ರೆ ಮನಸ್ಸಿಗೂ ಮತ್ತೆ ದೇಹಕ್ಕೆ ಎರಡಕ್ಕೂ ಬೆನಿಫಿಟ್ ಆಗಿರತ್ತೆ ಎನ್ನುವುದು ಈ ದಿನದ ಮಾಹಿತಿ. ಕ್ಯಾನ್ಸರ್ ರೋಗವನ್ನ ನಾವು ಬಗೆಹರಿಸ್ಕೊಳ್ಬೇಕು, ದೇಶದಿಂದನೇ ಓಡಿಸ್ಬೇಕು ಅಂದ್ರೆ ನಮ್ಮ ಹಳೆಯ ಪದ್ಧತಿಗಳನ್ನ ನಾವು ಸ್ವಲ್ಪ ಗಮನದಲ್ಲಿಟ್ಕೊಳ್ಬೇಕು. ಆಹಾರ ಪದ್ಧತಿ ಎನ್ನುವಂಥದ್ದು ವಿದೇಶಿ ಆಹಾರ ಪದ್ಧತಿ ಅವರು ಅವರಲ್ಲೇ ಉಳಿಬೇಕು, ನಮ್ಮ ಆಹಾರ ಪದ್ಧತಿಯನ್ನ ನಾವು ಬಳಸ್ಕೊಳ್ಬೇಕು. ಗೊತ್ತಾಯ್ತಲ್ಲ? ವಿದೇಶಿಯರು ಯಾರಾದ್ರೂ ಇಂಡಿಯಾದ ಫುಡ್ ಅನ್ನ ಅವ್ರ ಕಲ್ಚರ್ ಆಗಿಸ್ಕೊಂಡಿದ್ದಾರಾ ಅನ್ನೋದನ್ನ ಗಮನಿಸ್ಕೊಂಡು ನೀವು ವಿದೇಶಿಯ ಆಹಾರವನ್ನ ತಿನ್ಬೇಕಾದ್ರೆ ಆಲೋಚನೆ ಮಾಡಿ ಎನ್ನುವುದು ಇವತ್ತಿನ ಲೈವ್ ಕಾರ್ಯಕ್ರಮದ ಒಂದು ಒಳ್ಳೆಯ ಮಾಹಿತಿ ನಿಮ್ ಜೊತೆಗೆ ಮಾತಾಡಿದ್ದೇನೆ. ಸರಿ, ಹಾಗಾದ್ರೆ ಹಾಯ್ ಎಂದವರಿಗೆ ದೀಪಕ್ ಅವರು, ಆ ಎಲ್ಲರಿಗೂ ನನ್ನ ನಮಸ್ತೆ. ಹೀಗೆ ಲೈವ್ ಕಾರ್ಯಕ್ರಮದಲ್ಲಿ ಜಾಯಿನ್ ಆಗ್ತಾ ಇರಿ. ನಿಮಗೆ ವಿಶೇಷ ಮಾಹಿತಿಗಳು ಇನ್ನೂ ಉತ್ತಮವಾಗಿರುವಂಥದ್ದನ್ನ ಕೊಡ್ಲಿಕ್ಕೆ ಉತ್ತಮ ಕಮೆಂಟ್ಗಳನ್ನ ಕೂಡ ನೀವು ಮಾಡಿ. ಮುಂದಿನ ಒಳ್ಳೆಯ ವಿಷಯದ ಜೊತೆಗೆ ಮತ್ತೆ ನಾನು ಬಂದು ಕೂತ್ಕೊಳ್ತೇನೆ. ಅಲ್ಲಿಯ ತನಕ ಎಲ್ಲರಿಗೂ ಶುಭವಾಗ್ಲಿ. ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ. ಕ್ಯಾನ್ಸರ್ ಮತ್ತೆ ಲಿವರ್ನ ಸಮಸ್ಯೆಗಳನ್ನ ಖಂಡಿತ ದೇಹಕ್ಕೆ ತಂದ್ಕೊಳ್ಬೇಡಿ. ಇದು ಸಾಮಾನ್ಯ ಜನರಿಗೆ ಹೇಳೋದು, ಹಣ ಇದ್ದವರಿಗೆ ಹೇಗೋ ಆಗ್ಬಿಡತ್ತೆ. ಹಾ, ಒಂದು ಸಣ್ಣ ಸಮಸ್ಯೆಯನ್ನ ಇಂದಿನ ದಿನದಲ್ಲಿ ಆರೋಗ್ಯದ ಸಮಸ್ಯೆಯನ್ನ ಬಗೆಹರಿಸ್ಕೊಳ್ಳುವಂಥದ್ದು ಎಷ್ಟು ಕಠಿಣ ಇದೆ ಅಂತ ಹೇಳಿದ್ರೆ, ಅದು ಬಂದಾಗ ಕಂಗಾಲಾಗುವ ಮೊದಲು ನಾವು ತಯಾರಿಯಲ್ಲಿರ್ಬೇಕು, ಪೂರ್ವ ಸಿದ್ಧತೆಯಲ್ಲಿರ್ಬೇಕು. ಅದೇ ನಮ್ಮ ಹಳೆಯ ಜೀವನ ವಿಧಾನ, ಎಲ್ಲ ಪೂರ್ವ ಸಿದ್ಧತೆ ಹೇಳ್ಬಿಟ್ಟು ಮಾಡ್ಬಿಟ್ಟಿದ್ದಾರೆ, ಈ ರೀತಿನೇ ಇರ್ಬೇಕು, ಈ ರೀತಿ ಇದ್ರೇನೆ ಆರೋಗ್ಯ ಅಂತ. ನಾವು ಏನೇನೋ ಮಾಡ್ಕೊಂಡು ಕಂಗಾಲಾದ್ರೆ ಅದು ನಮ್ಮ ತಪ್ಪಾಗಿರುತ್ತೆ. ಆದ್ರಿಂದ ಗಮನದಲ್ಲಿಡಿ, ಹಿರಿಯರು ಹೇಳಿರುವಂತಹ ವಿಷಯಗಳನ್ನ ವೈಜ್ಞಾನಿಕವಾಗಿ ಆಲೋಚನೆ ಮಾಡ್ಕೊಳ್ತಾ ಬನ್ನಿ. ಎಲ್ಲವೂ ಸರಿ ಇದೆ. ನಮ್ಮ ದೇಶದ್ದು, ನಮ್ಮ ದೇಶದ ರೀತಿ ನೀತಿ ಶಿಸ್ತು ಕ್ರಮಗಳಿದೆಯಲ್ಲ, ಯಾವ ದೇಶಗಳಲ್ಲೂ ಕೂಡ ಅದನ್ನು ನಾವು ಕಾಣ್ಲಿಕ್ಕಾಗೋದಿಲ್ಲ. ಅಷ್ಟು ಉತ್ತಮ ಉತ್ತಮವಾಗಿದೆ. ಅದನ್ನ ನಾವು ಅಳವಡಿಸ್ಕೊಂಡು ಈ ದಿನ ದಿನಕ್ಕೂ ಕೂಡ ಅದನ್ನ ಅಳವಡಿಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯತೆ ಇದೆ. ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ಬಳಸ್ಕೊಳ್ಳಿ, ನಿಮಗೂ ಕೂಡ ಉತ್ತಮವಾಗ್ಲಿ ಅನ್ನೋ ಉದ್ದೇಶದಿಂದ ಇಂದಿನ ಕಾರ್ಯಕ್ರಮ ಈಗ ಮುಗಿಸ್ತಾ ಇದ್ದೇನೆ. ಇದು ಒಂದು ಒಳ್ಳೆ ಮಾತು ವಿಷಯ ನಿಮ್ ಜೊತೆಗೆ ಈ ದಿನ ನಾನು ಚಿಂತನೆಯಲ್ಲಿ ಕುಳಿತು ಮಾತನಾಡಿದ್ದು. ಹೌದು ಆದ್ರೆ ಹೌದು ಅನ್ನಿ, ಇಲ್ಲ ಅಂದ್ರೆ ಇಲ್ಲ ಅನ್ನಿ. ಹೌದಾ ಬಸವ? ಹೌದು ಹೌದು. ಇದೊಂದು ಗಾದೆ ಇದೆ ನಮ್ ಕಡೆ ಎಲ್ಲ ಹೀಗೆ ತಮಾಷೆ ಮಾಡ್ತಾರೆ. ಹೌದಾ ಬಸವ? ಹೌದು ಹೌದು ಅಂದ್ರೆ ಹೌದು ಹೌದು ಅನ್ಸ್ಬಿಡತ್ತೆ ನಮ್ಗೆ. ಯಾರಾದ್ರೂ ಏನಾದ್ರೂ ಹೇಳ್ತಾ ಇದ್ದಾರೆ ಅಂದ್ರೆ ಎಲ್ಲದನ್ನೂ ಹೌದು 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 ಅಂತ ಇರ್ತೀವಿ. ಅದು ಆಗ್ಬಾರ್ದು.
ಹೇಳಿರೋ ವಿಷಯದಲ್ಲಿ ಸತ್ಯಾಸತ್ಯತೆಯನ್ನ ಸರಿಯಾಗಿ ಗಮನಿಸ್ಕೊಳ್ಬೇಕು. ನಮ್ಮ ಬುದ್ಧಿಮಟ್ಟದಿಂದ ಆಲೋಚನೆ ಮಾಡಿದಾಗ ಇದು ಹೌದಾ, ಇದು ತಪ್ಪಾ, ಇದು ಸರಿನಾ, ಹೇ ಹೌದಪ್ಪ ಹೌದು ಅಂದಾಗ ಭಗವಂತ ಕೂಡ ತಥಾಸ್ತು ಅಂತ ನಮಗೆ ಆಶೀರ್ವಾದ ಮಾಡ್ತಾನೆ, ಖಂಡಿತ ಅಲ್ವಾ? ನಮಸ್ತೆ, hello, hi Malnad king sir, ನಮಸ್ತೆ ಸರ್. <laughs> ಲೈವ್ ಕಾರ್ಯಕ್ರಮಕ್ಕೆ ಅಪರೂಪಕ್ಕೆ ಬಂದ್ಬಿಟ್ಟಿದ್ದೀರಾ. ಮತ್ತೆ ಸಮಾಚಾರ, ಊರಲ್ಲೆಲ್ಲ ಆರಾಮ? ನಿಮ್ ಚಾನಲ್ ಹೆಂಗ್ ಓಡ್ತಾ ಇದೆ? <laughs> ಓಕೆ, ಶುಭವಾಗ್ಲಿ. ಆಯ್ತಾ, ಈಗ ಮುಗಿಸುವ ಹಂತಕ್ಕೆ ಬಂದ್ಬಿಟ್ಟೆ, ಆಗ್ಲೇ ಹತ್ತೊಂಬತ್ತು ನಿಮಿಷ ಆಗೋಯ್ತು. ಓಕೆನಾ? ಎಲ್ಲರಿಗೂ ಶುಭವಾಗ್ಲಿ, ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ ಅಂತ ಹೇಳ್ತಾ ಈ ದಿನದ ಲೈವ್ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೇನೆ. ಮುಂದಿನ ಒಳ್ಳೆ ವಿಷಯದ ಜೊತೆಗೆ ಮತ್ತೆ ಬರ್ತೇನೆ. ಅಲ್ಲಿಯ ತನಕ ಟಾಟಾ, ಬಾಯ್ ಬಾಯ್, ನಮಸ್ತೆ.